Hi, welcome back to Mahithi Duniya YouTube channel my dear friends. ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇರುತ್ತೆ ಅಬೌಟ್ ಪದನಾಮದ ಒಂದು ಚೇಂಜ್. ಏನೋ ಒಂದು ಶಿಕ್ಷಕ ವೃತ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಶಿಕ್ಷಕರಿಗೆ ಗುಡ್ ನ್ಯೂಸ್ ಆಗಿರುತ್ತೆ. ಸೊ ನೋಡ್ತಾ ಹೋಗೋಣ ಯಾರಿಗೆ ಯಾರಿಂದ ಬಂದಿದೆ ಅಂತ. ಕಿಶೋರ್ ಕುಮಾರ್ ಕೆ ಜಿ ಎಸ್, ಶಿಕ್ಷಣ, ಸಾಕ್ಷರತಾ ಮತ್ತು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರ ಆಪ್ತ ಕಾರ್ಯದರ್ಶಿ. ಶಿವಮೊಗ್ಗ ಅಂದರೆ ಇದು ಎಜುಕೇಷನ್ ಮಿನಿಸ್ಟರ್ ಆಗಿರ್ತಾರೆ ಅಲ್ಲಿ. ಸೊ ಅಲ್ಲಿ ಹಾಗಾಗಿ ಅವರ ಆಪ್ತ ಕಾರ್ಯದರ್ಶಿಗಳು ಕಡೆಯಿಂದ ಬಂದಿರತಕ್ಕಂಥ ಒಂದು ಲೆಟರ್ ಏನದು ಅಂದರೆ, ಸೊ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಬೆಂಗಳೂರು ಇವರ ಮನವಿಯನ್ನು ಇದರೊಂದಿಗೆ ಲಗತ್ತಿಸಿದೆ. ಸೇವಾನಿರತ ಪ್ರಾಥಮಿಕ ಶಾಲಾ ಶಿಕ್ಷಕರ ಪದವಿ ಪೂರೈಸಿದ ಮೂಲತಃ ಒಂದರಿಂದ ಎಂಟನೇ ತರಗತಿಗೆ ನೇಮಕವಾಗಿರುವ ಶಿಕ್ಷಕರು, ಒಂದರಿಂದ ಏಳನೇ ತರಗತಿಗೆ ನೇಮಕವಾಗಿರುವ ಶಿಕ್ಷಕರು ಶಿಕ್ಷಕರನ್ನು ಪದವೀಧರ ಅಂದರೆ ಏನು ಗ್ರ್ಯಾಜುಯೇಟ್ ಪ್ರೈಮರಿ ಟೀಚರ್ಸ್ ಅಂತ ಪದನಾಮಕರಿಸಿ ಅವರು ಸಲ್ಲಿಸಿದ ಹಿಂದಿನ ಸೇವೆಯನ್ನು ಪರಿಗಣಿಸಿ ಸೇವಾ ಜ್ಯೇಷ್ಠತೆಯೊಂದಿಗೆ ಆರರಿಂದ ಎಂಟಕ್ಕೆ ನಿಯುಕ್ತಿಗೊಳಿಸುವ ಕುರಿತು ವಿಶೇಷ ಪ್ರಕರಣವೆಂದು ಪರಿಗಣಿಸುವುದರ ಜೊತೆಗೆ, ಸೊ ಸದರಿ ಕಡತವನ್ನು ಸಚಿವ ಸಂಪುಟಕ್ಕೆ ಸಲ್ಲಿಸುವ ಮುನ್ನ ಸೇವಾ ಜ್ಯೇಷ್ಠತೆಯೊಂದಿಗೆ ಪದವೀಧರ ಶಿಕ್ಷಕರೆಂದು ಪದನಾಮೀಕರಿಸಿ ಆಡಳಿತಾತ್ಮಕ ಕಾರ್ಯಕಾರಿ ಆದೇಶ ಅಂದರೆ ಎಕ್ಸಿಕ್ಯೂಟಿವ್ ಆರ್ಡರನ್ನು ಹೊರಡಿಸಲು ಸಚಿವ ಸಂಪುಟದ ಅನುಮೋದನೆಗೆ ಸಲ್ಲಿಸಬೇಕಾಗಿ ಕೋರಿರುತ್ತಾರೆ. ಸದರಿ ಮನವಿಯಲ್ಲಿನ ಅಂಶಗಳನ್ನು ಕುರಿತು ಸಮಗ್ರ ವರದಿಯನ್ನು ಮಾನ್ಯ ಸಚಿವರ ಅವಗಾಹನೆಗೆ ಸಲ್ಲಿಸುವಂತೆ ಕೋರಲು ಮಾನ್ಯ ಸಚಿವರಿಂದ ನಿರ್ದೇಶಿಸಲ್ಪಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಸೊ ಎಜುಕೇಷನ್ ಮಿನಿಸ್ಟರ್ ಕಡೆಯಿಂದ ಇದು ಹೋಗಿರುತ್ತೆ. ಇವಾಗ ಅವರ ಸೆಕ್ರೆಟರಿ ಅವರು ಲೆಟರ್ ಬರೆದಿರ್ತಾರೆ. ಸೊ ಇದು ಸಚಿವ ಸಂಪುಟದ ಅನುಮೋದನೆ ಆದಮೇಲೆ ಇವರಿಗೆ six to eight, so just ಆರರಿಂದ ಎಂಟಕ್ಕೆ ನಿಯುಕ್ತಿಗೊಳಿಸುವ ಕುರಿತು ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಗ್ರ್ಯಾಜುಯೇಟ್ ಪ್ರೈಮರಿ ಟೀಚರ್ಸ್ ಮಾಡೋಕ್ಕೆ ಎಲ್ಲ ಒಂದು ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತ ಈ ಒಂದು ಸರ್ಕ್ಯುಲರ್ ಮೂಲಕ ಗೊತ್ತಾಗ್ತಾ ಇದೆ. ಸೊ ಅದು ಒಂದು ಮಹತ್ತರ ಒಂದು ಬೆಳವಣಿಗೆ ಆಗಿರುತ್ತೆ. ಯಾರೆಲ್ಲ ಒನ್ ಟು ಸೆವೆನಲ್ಲಿ ಪ್ರೈಮರಿಯಲ್ಲಿ ವರ್ಕ್ ಮಾಡ್ತಾ ಇರ್ತೀರಿ ಅಥವಾ ಒನ್ ಟು ಫೈವ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತೀರಿ as a primary teacher, okay, so ನಿಮ್ಮನ್ನು ಕೂಡ ಸೇವಾ ಜ್ಯೇಷ್ಠತೆಯೊಂದಿಗೆ ಇದನ್ನು ಮಾಡ್ತಕ್ಕಂಥ ಒಂದು ಕಾರ್ಯವಿಧಾನಗಳು ನಡೀತಾ ಇದ್ದಾವೆ. ಸೊ ಖುಷಿಯ ವಿಚಾರ. ಸೊ ಇದೇ ಥರ ಸ್ಟೇ ಅಪ್ಡೇಟ್ ಅಪ್ಡೇಟ್ ನ್ಯೂಸ್ಗಳಿಗಾಗಿ Mahithi Duniya YouTube channel click ಮಾಡಿ ಅಂತ ಹೇಳ್ತಾ, subscribe, stay tuned to Mahithi Duniya YouTube channel, click on the bell icon for the next notifications ಅಂತ ಹೇಳ್ತಾ ಧನ್ಯವಾದಗಳು.